ಹಾಯ್, ಹಲೋ, ನಮಸ್ಕಾರ. Welcome to Aditya vlogger YouTube ಚಾನಲ್ಗೆ. ಈ ವಿಡಿಯೋ ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಾರ ಅಂದ್ಕೊಂಡೇನ್ರಿ. ನಾನು ಕೂಡ ಆರಾಮದೇನೆ ಅಂತ ಹೇಳ್ತಾ ಇವತ್ತಿನ ಒಂದು ಆದಿತ್ಯ ಫುಡ್ ಲಾಗ್ ಒಳಗೆ ನಾನು ಸ್ಪೆಷಲಾಗಿ ಹುಳಿ ಹುಳಿಯಾಗಿರುವಂಥ ಟೊಮೆಟೊ ರೈಸ್ ಬಾತ್ ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತೇಳಿ ಒಂದು ಸರಿ ಆ ರೆಸಿಪಿಯನ್ನು ನಿಮಗೆ ತೋರಿಸ್ತೀನಿ ಅಂತ ಬರ್ರಿ ಹಂಗಾರೆ. ಈ ಟೊಮೆಟೊ ರೈಸ್ ಬಾತ್ ಮಾಡೋದಕ್ಕೆ ಬೇಕಾದಂಥ ಐಟಮ್ಸ್ ಇಲ್ಲದ ನೋಡ್ರಿ, ಇವೆಲ್ಲವನ್ನು ಒಂದು ಸರಿ ನೋಡ್ಕೊರಿ ನೀವೀಗ. ಮೊದಲೇದಾಗಿ ನಾನಿಲ್ಲಿ ಒಂದು ಮಿಕ್ಸಿ ಜಾರನ್ನು ತೊಗೊಂಡೇನಿ ರೀ. ಮೊದಲೇದಾಗಿ ಇಲ್ಲಿ 2 ಕೆಂಪು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, 2 ಲವಂಗ, ಜೊತೆಗೆ ಇಲ್ಲಿ ಕೊತ್ತಂಬರಿ ಪೇಸ್ಟು, ಟೊಮೆಟೊ, ಒಂದು ಸ್ವಲ್ಪ ಸಕ್ಕರೆ, ಒಂದು ಅರ್ಧ ಸ್ಪೂನು ಉಪ್ಪು, ಜೀರಿಗೆ, ಸ್ವಲ್ಪ ಅರ್ಧ ಸ್ಪೂನ್ ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಕಲರ್ಗೋಸ್ಕರ ಹಾಕ್ತಾಯಿದ್ದೀನಿ. ಈಗ ಇದನ್ನು ಎಲ್ಲವನ್ನು ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡ್ಕೊಂಬಂದೀನಿ ನೋಡ್ರಿ. ಇಲ್ಲಿ ನೋಡಿರಿ ಎಷ್ಟು ಕೆಂಪಾಗೈತಿ. ಇಲ್ಲಿ ಸ್ವಲ್ಪ ಅರ್ಧ ಸ್ಪೂನ್ ರೆಡ್ ಚಿಲ್ಲಿ ಪೌಡ್ರನ್ನು ತೊಗೊಂಡೇನಿ ನಾನು, ಕಲರ್ ಬರಲಿ ಅಂಥೇಳಿ. ಇದಾದಮೇಲೆ ನಾನು ಒಗ್ಗರಣೆ ಹಾಕೋತಾ ಇದ್ದೀನಿ ನೋಡಿರಿ. ಸ್ವಲ್ಪ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ. ಈಗ ಅದಕ್ಕೆ ನಾವು ಸ್ವಲ್ಪ ಜೀರಿಗೆ, ಸಾಸ್ವೆ ಮತ್ತು ಒಂದಿಷ್ಟು ಶೇಂಗಾ ಕಡಲೆ ಬೀಜವನ್ನು ಹಾಕಿ ಇದನ್ನು ಚಲೋ ತಂಗೆ ಫ್ರೈ ಮಾಡ್ಕೊಂಡಿನಿ. ಇದಾದ ನಂತರ ನಾನು ಕಟ್ ಮಾಡಿಟ್ಟಂಥ ಈರುಳ್ಳಿ ಮತ್ತು ದಪ್ಪ ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ, ಕ್ಯಾಪ್ಸಿಕಮ್ಮು. ಇವನ್ನೆಲ್ಲ ಹಾಕಿ ಚೆನ್ನಾಗಿ ಕೆಂಪಾಗೋ ತನಕ ಫ್ರೈ ಮಾಡ್ಕೋತೀನಿ ರೀ. ನೋಡಿರಿ, ಈರುಳ್ಳಿ ಮತ್ತು ದಪ್ಪ ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗ್ಯಾವು. ಈಗ ನಾನು ಒಂದು ಪಲಾವ್ ಎಲೆಯನ್ನು ಹಾಕ್ತಾಯಿದ್ದೀನಿ. ಇದರ ಜೊತೆಗೆ ನಾನಿಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಂಥ ಬೀನ್ಸ್ಗಳನ್ನು ಹಾಕ್ತಾನೆ. ಬೀನ್ಸ್ ಕಟ್ ಮಾಡಿ ಇಟ್ಕೊಂಡೇನಿ ರೀ, ಬೀನ್ಸ್ ಹಾಕ್ತಾಯಿದ್ದೀನಿ. ಒಂದು ಬಟ್ಲ ಬೀನ್ಸ್ ಹಾಕೊಂಡು ಇವನ್ನ ಚಲೋ ತಂಗ ಕೆಂಪಾಗೋ ತನಕ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಒಂದು 5 ನಿಮಿಷ ಕೆಂಪಾಗೋ ತನಕ ಫ್ರೈ ಮಾಡ್ಕೋಬೇಕು ನೋಡಿರಿ. ನೋಡಿರಿ, ಆಲ್ಮೋಸ್ಟ್ ಎಲ್ಲ ಫ್ರೈ ಆಗೈತಿ. ಈಗ ನಾನು ರುಬ್ಬಿಟ್ಟಂಥ ಮಸಾಲೆ ಪೇಸ್ಟನ್ನು ಹಾಕೋತೀನಿ ರೀ ಅದಕ್ಕೆ. ಈ ರುಬ್ಬಿಟ್ಟಂಥ ಮಸಾಲೆ ಪೇಸ್ಟ್ ಹಾಕೊಂಡ ನಂತರ ಇದನ್ನು ಒಂದು 5 ನಿಮಿಷ ಚಲೋ ತಂಗ ಫ್ರೈ ಮಾಡ್ಕೋಬೇಕ್ರಿ. ಯಾಕಂದ್ರೆ ಈ ಮಿಕ್ಸಿಗೆ ಹಾಕಿದಂಥ ಎಲ್ಲ ಐಟಮ್ಸು ಹಸಿ ಅದಾವೆ ರೀ. ಹೀಗಾಗಿ ನಾವು ಇದನ್ನು ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಒಂದು ವೇಳೆ ನಾವು ಟೊಮೆಟೊ ಹುರಿದು ಹಾಕ್ಕೊಂಡಿದ್ರೆ ನಡೀತಿದ್ರೆ, ನಾವು ಟೊಮೆಟೊ ಮತ್ತು ಎಲ್ಲವನ್ನು ಹಸಿ ಹಾಕ್ಕೊಂಡಿವಲ್ಲ, ಅದಕ್ಕೋಸ್ಕರ ಇದನ್ನ ಸ್ವಲ್ಪ ಚಲೋ ತಂಗ ಎಣ್ಣೆ ಒಳಗೆ ಕುದಿಸ್ಬೇಕು. ಈಗ ನೋಡಿರಿ, ಎಲ್ಲ ಅರ್ಧಂಬರ್ಧ ಹುರಿದೈತಿ. ಈಗ ನಾನು ಒಂದಿಷ್ಟು ಅದೇ ಟೊಮೆಟೊ ಹಾಕಿದಂಥ ಮಿಕ್ಸಿ ಜಾರೊಳಗೆ ಒಂದು ಅರ್ಧ ಕಪ್ಪಿನ ನೀರು ಹಾಕಿ ಇದಕ್ಕೆ ಹಾಕಿ ಚಲೋ ತಂಗ ಕುದಿಸ್ಕೋತೀನಿ ನೋಡಿರಿ. ನೋಡಿರಿ, ಈ ರೀತಿ ಚಲೋ ತಂಗ ಕುದಿಸ್ಬೇಕು, ಎಲ್ಲ ಮಿಕ್ಸ್ ಮಾಡಿ. ನೋಡಿರಿ, ಇದನ್ನು ಎಲ್ಲ ಪೇಸ್ಟ ಈ ರೀತಿ ಕುದಿಸ್ಕೋಬೇಕು ನೋಡಿರಿ. ಹೆಂಗೆ ಕುದಿಯತ್ತದ ನೋಡಿರಿ, ರಟಪಟ ರಟಪಟ ಅಂತ ಹೆಂಗೆ ಕುದಿಯತ್ತೈತಿ. ಈ ರೀತಿ ಕುದಿಬೇಕ್ರಿ ಅದು. ಎಷ್ಟು ಚಲೋ ತಂಗ ಕುಂತು ಕುದೀತಪ್ಪ ಅಂದ್ರೆ ಅದರೊಳಗಿರುವಂಥ ಹಸಿ ವಾಸನೆ ಎಲ್ಲ ಹೋಗಿಬಿಡ್ತೈತೆ ರೀ. ನೋಡಿರಿ, ಎಲ್ಲ ಇದು ಕುದ್ದತ್ತಿದು. ಇದಕ್ಕೆ ನಾವು ಏನು ಉಪ್ಪು ಖಾರ ಎಲ್ಲವನ್ನು ಅದ್ರಾಗ ಮಿಕ್ಸಿ ಜಾರೊಳಗೆ ಹಾಕ್ಕೊಂಡಿವಲ್ರಿ. ಈಗ ಮ್ಯಾಲೆ ಏನೂ ಹಾಕೋ ಅವಶ್ಯಕತೆ ಇಲ್ಲ.
ಅನ್ನಕ್ಕೂ ಬೇರೆ ಹಾಕಿರ್ತೀವಿ ಉಪ್ಪು, ಮತ್ತು ಇಲ್ಲಿ ಕಡ್ಯಾಕು ಅಷ್ಟು ಹಾಕಿವಿ. ಉಪ್ಪು ನೋಡ್ಕೊಂಡು ಹಾಕ್ರಿ, ರುಚಿಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ರಿ. ಇದು ನೋಡಿರಿ ಎಲ್ಲ ರೆಡಿ ಆಗೈತಿ. ಈಗ ನಾನು ಒಂದು ಬಟ್ಲ ಅನ್ನ ತೊಗೊಂಡೇನಲ್ರಿ, ಒಂದು ಬೌಲ್ ರೈಸ್, ಆ ಒಂದು ಬಟ್ಲು ರೈಸನ್ನು ಹಾಕ್ತೇನೆ ರೀ ಅದಕ್ಕೆ. ನೋಡ್ರಿ, ನಾವು ಇದನ್ನು ಮಸಾಲೆ ಪೇಸ್ಟ್ ಒಳಗೆ ನಾವು ಇದನ್ನು ರೈಸನ್ನು ಚಂದಂಗೆ ಹೊಳ್ಳಾಡ್ಸಿ ಫ್ರೈ ಮಾಡ್ಬೇಕ್ರಿ. ಇದನ್ನು ಎಲ್ಲ ಮಿಕ್ಸ್ ಆಗೋ ತನಕ ತಿರುವಾಡಬೇಕು. ನಾವು ಸುಡು ಸುಡು ರೈಸನ್ನು ಬಟ್ಲಕ್ಕೆ ಹಾಕೊಂಡಿವಲ್ರಿ, ಅದು ಗಂಟು ಗಂಟೆ ಆಗಿರ್ತೈತಿ. ಅದನ್ನೆಲ್ಲವನ್ನು ಚಮಚೆಲೆ ಈ ರೀತಿ ಒಡೆದು ಹೀಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ನಾ ಇದನ್ನು ಡೈರೆಕ್ಟಾಗಿ ತೋರಿಸಿ ನೋಡ್ರಿ ಇಲ್ಲಿ. ನೋಡಿರಿ, ಹೀಗೆಲ್ಲ ಕೆಂಪಾಗೋ ತನಕ ಮಿಕ್ಸ್ ಮಾಡ್ಕೋಬೇಕು ರೀ ಎಲ್ಲ ಮಸಾಲೆ. ಇದ್ರೊಳಗೆ ಇರುವಂಥ ಅನ್ನದಗಳಿಗೆಲ್ಲ ಚಲೋ ತಂಗ ಹತ್ಕೋತಪ್ಪ ಅಂದ್ರೆ ಟೊಮೆಟೊ ರೈಸ್ ತಿನ್ನಕ್ಕೆ ಭಾಳ ರುಚಿ ಆಕತ್ರಿ. ಈಗ ನೋಡ್ರಿ ರೆಡಿ ಆಗೈತ್ರಿ ಇದು. ಈಗ ನಾನಿಲ್ಲೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಈಗಾಗಲೇ ಕೊತ್ತಂಬರಿ ಪೇಸ್ಟನ್ನು ಹಾಕೀನಿ ರೀ. ಈಗ ನಾ ಮ್ಯಾಗ ಒಂಚೂರು ಚಂದ ಕಾಣಲಿ ಅಂತೇಳಿ ಹಾಕೀನಿ. ಇದನ್ನು ಹಾಕೊಂಡು ನಾವು ಈಗ ಚಲೋ ತಂಗ ಹಿಂಗೆ ಎಲ್ಲವನ್ನು ಕಲಸ್ಕೋಬೇಕ್ರಿ ಇದನ್ನು. ನೋಡಿರಿ, ಇದೆಲ್ಲ ರೆಡಿ ಆಗೈತಿ. ನಾ ಇದನ್ನು ಒಂದು ಬೌಲ್ಗೆ ತಕ್ಕೋತೀನಿ ರೀ. ಈಗ ಟೊಮೆಟೊ ಭಾಳ ಸಹ ಹಾಕಿದ್ರಂತೂ ಬಾಯಾಗ ಹುಳಿ ಹುಳಿ ಮಸ್ತ್ ಆಕತ್ರಿ. ನೋಡಿರಿ ಇಲ್ಲಿ ಎಷ್ಟು ಚಂದ ಕಾಣತೈತೆ ನೋಡಿರಿ ಒಂದು ಬೌಲ. ನೋಡಿರಿ ಎಷ್ಟು ಮಸ್ತ್ ಕಾಣತೈತಿ. ಹಾಗೆ ವೀಕ್ಷಕರೇ, ನಾ ಈ ಟೊಮೆಟೊ ರೈಸ್ ಬಾತ್ ಮಾಡೋದಕ್ಕೆ ಡ್ರೈ ಫ್ರೂಟ್ಸ್ ಆದಂಥ ಒಣ ದ್ರಾಕ್ಷಿಯನ್ನು ಹಾಕೀನಿ ರೀ. ಗ್ರೇಪ್ಸ್ ಹಾಕೀನಿ. ಅದನ್ನು ಹಾಕೋದ್ರಿಂದ ರುಚಿ ಕೂಡ ಹೆಚ್ಚು ಕೊಡ್ತೈತೆ ಅಂತೇಳಿ ಹಾಕೀನಿ. ಇಲ್ಲಿ ನಾನು ಒಣ ದ್ರಾಕ್ಷಿನ ಅಷ್ಟೇ ಹಾಕೀನಿ ರೀ. ನೀವು ಬೇಕಾದ್ರೆ ಗೋಡಂಬಿ ಮತ್ತು ಬದಾಮ ಈ ರೀತಿ ಡ್ರೈ ಫ್ರೂಟ್ಸನ್ನು ಹಾಕ್ಬೋದು. ನೋಡಿರಿ ಎಷ್ಟು ಮಸ್ತ್ ಆಗೈತೆ ನಾವು ಟೊಮೆಟೊ ರೈಸ್. ಈ ರೀತಿ ನಾವು ದಿಢೀರಂತ ಮಕ್ಕಳ ಶಾಲೆಗೆ ಮಾಡಿ ಕಟ್ಬೋದು ರೀ. ತುಂಬ ಈಸಿ ಐತಿ. ಬೆಳಗಿನ ಬ್ರೇಕ್ಫಾಸ್ಟಿಗೂ ಕಟ್ಬೋದು ಅಥವಾ ಮಧ್ಯಾಹ್ನದ ಲಂಚ್ ಕೂಡ ಕಟ್ಬೋದು. ಟೊಮೆಟೊ ಹಾಕಿದ್ರಿಂದ ಇದು ಮಧ್ಯಾಹ್ನ ಮಟ್ಟ ಆದರೂ ಏನೂ ಕೆಡಂಗಿಲ್ಲ ರೀ, ಹಾಗೆ ಚಲೋನೇ ಇರ್ತೈತಿ. ನೋಡಿರಿ, ಪಟ್ನ ಮಕ್ಕಳಿಗೆ ಶಾಲೆ ಟೈಮ್ ಆತಪ್ಪ ಅಂದ್ರೆ ಈ ರೀತಿ ಮಾಡಿ ಪಟಕ್ನ ಮಾಡಿ ಕಟ್ಟಿದ್ರೆ ಅಂದ್ರೆ ಅವರು ಇಷ್ಟಪಟ್ಟು ತಿಂತಾರೆ ನೋಡಿರಿ, ಎಷ್ಟು ಮಸ್ತಾಗೈತಿ. ಹಾಗಾದರೆ ವೀಕ್ಷಕರೇ, ಈ ಟೊಮೆಟೊ ರೈಸ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ, ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೇನೆ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.